ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಕಾರ್ಡಿಯಾಕ್ ಫ್ರಾಂಟಿಡಾ ಇದರಲ್ಲಿ ಮತ್ತೊಂದು ಮೈಲಿಗಲ್ಲು. ಕರ್ನಾಟಕದ ಬೆಂಗಳೂರನ್ನು ಬಿಟ್ಟರೆ ಬೇರೆ ಎಲ್ಲೂ ಆಪ್ರೇಷನ್ ಮಾಡಲ ಮಾಡೋಕ್ಕಾಗದೇ ಇರತಕ್ಕಂಥ ಒಂದು ಆಪ್ರೇಷನ್ನನ್ನು ನಮ್ಮ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಮಾಡಿದ್ದಾರೆ ಡಾಕ್ಟರ್ ತಮೀಮ್ ಅಹಮದ್ ಅವರು. ಇಲ್ಲಿ ಒಂದು ವಿಷಯ ಅಂದರೆ, ಈ ಆಪ್ರೇಷನ್ನು ನಾರ್ಮಲಾಗಿ ಒಂದು ಬೋನ್ ಕಟ್ ಮಾಡಿಬಿಟ್ಟು ಮಾಡಬೇಕಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಬರೀ ಕೀ ಹೋಲ್ ಆಪ್ರೇಷನ್ ಮಾಡಿ ಹಾರ್ಟ್ ಬೀಟ್ ಮಾಡ್ತಾ ಇರಬೇಕಾದ್ರೆ ಸಿಂಗಲ್ ಲಂಗ್ ವೆಂಟಿಲೇಷನ್, ಅಂದರೆ ಒಂದು ಶ್ವಾಸಕೋಶ ಮಾತ್ರ ಉಸಿರಾಡುವಂಥ ಇದರಲ್ಲಿ ಅವರಿಗೆ ಸರ್ಜರಿ ಮಾಡಿ ಆ ಒಂದು ಬಡ ರೋಗಿಗೆ ಎಲ್ಲಿ ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ಸಿಗೋಂಥ ಸೌಲಭ್ಯನ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ವಿಷಯಕ್ಕೆ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ತುಂಬಾ ಋಣಿ ಅಂತ ಹೇಳ್ಬೋದು. ಯಾಕೆಂದರೆ ಈ ಥರ ಸೌಲಭ್ಯಗಳು ಬೇರೆ ಎಲ್ಲೂ ಸಿಗೋದಿಲ್ಲ. ಈ ಥರ ಒಂದು ರೇರ್ ಸರ್ಜರಿ ಸಹ ಬೆಂಗಳೂರನ್ನು ಬಿಟ್ಟು ಬೆಂಗಳೂರಲ್ಲೂ ಸಹ ಕೆಲವೇ ಸೆಂಟ್ರಲ್ಲಿ, ಒಂದು ಎರಡು ಸೆಂಟರ್ ಬಿಟ್ಟರೆ ಬೇರೆ ಎಲ್ಲೂ ಈ ಆಪರೇಷನ್ ಮಾಡೋ ಮಾಡೋದಿಲ್ಲ. ಅದನ್ನು ತುಮಕೂರು ಸಿದ್ಧಾರ್ಥ ವೈದ್ಯಕೀಯ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಮಾಡಿದ್ದಾರೆ ಅಂದರೆ ತುಂಬ ಹೆಮ್ಮೆ ಮತ್ತು ಗರ್ವದ ಒಂದು ವಿಷಯ ಅಂತ ಹೇಳ್ಬೋದು.
ನನಗೆ ನಾಳೆಗೆ ಹದಿನೈದು ದಿವಸದಲ್ಲಿ ಬುಧವಾರ ನೈಟು ಎದೆ ನೋವು ಬಂತು. ಎದೆ ನೋವು ಬಂದರೂ ನಾನು ಗ್ಯಾಸ್ ಟ್ರಬಲ್ ಆಗಿರ್ಬೋದು ಅಂತ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಬೆಳಕಾಯಿತು. ಪವನ್ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಎಕೋ ಮಾಡಿ ನಿನ್ಗೆ ಹಾರ್ಟ್ ಅಟ್ಯಾಕ್ ಆಗೈತೆ, ಬೇಗ ಸಿದ್ಧಾರ್ಥಕ್ಕೆ ಹೋಗು ಅಂತ ಹೇಳಿದ್ರು. ಆವಾಗ ನಾವಿಲ್ಲಿಗೆ ಬಂದು ಟ್ರೀಟ್ಮೆಂಟ್ ಶುರು ಮಾಡಿರು. ಟ್ರೀಟ್ಮೆಂಟ್ ಶುರು ಮಾಡ್ದಾಗ್ಲಿಂದನ ತುಂಬ ನೋವಾಗೋದು. ಆಮೇಲೆ ಎಂಜಿಯೋಗ್ರಾಮ್ ಮಾಡಿರು. ಎಂಜಿಯೋಗ್ರಾಮ್ ಮಾಡಿ ಎರಡು ನರ ಬ್ಲಾಕ್ ಆಗೈತೆ, ಆಪ್ರೇಷನ್ ಮಾಡಬೇಕು, ಏನು ಹೆದರ್ಕೊಂಬೇಡ, ನಾವು ಇದು ಮಾಡ್ತೀವಿ ಅಂತ ಹೇಳಿ ಡಾಕ್ಟ್ರುಗಳು, ನರ್ಸ್ಗಳು, ಸ್ಟಾಫ್ ಎಲ್ಲ ನನಗೆ ಧೈರ್ಯ ತುಂಬಿ ಇಲ್ಲಿ ಟ್ರೀಟ್ಮೆಂಟ್ ಮಾಡಿ ಇಲ್ಲಿ ಇರಿಸ್ಕೊಂಡು ಆಪ್ರೇಷನ್ ಮಾಡಿರು. ಸ್ಪೆಷಲ್ ಆಪ್ರೇಷನ್ ಮಾಡವ್ರೆ, ಧೈರ್ಯ ತುಂಬವ್ರೆ, ಚೆನ್ನಾಗಿ ನೋಡ್ಕೊಂಡವ್ರೆ. ಎಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ.
ನಮ್ಮ ಹತ್ರ ಒಂದು ಪೇಷಂಟ್ ಬರುತ್ತೆ, fifty years old with a heart attack. Angiogram ಆಗುತ್ತೆ. ಆ್ಯಂಜಿಯೋಗ್ರಾಮ್ನಲ್ಲಿ ನರ ಬ್ಲಾಕ್ಸ್ ಅಂತ ಬರುತ್ತೆ. ಬೈಪಾಸ್ ಮಾಡಬೇಕಂತ ಒಂದು ಒಪಿನಿಯನ್ ಬರುತ್ತೆ. ಆ ಪೇಷಂಟ್ಗೆ ಬೈಪಾಸ್ ಆಪ್ರೇಷನ್ ಮಾಡಿದ್ರೆ ಚೆನ್ನಾಗಾಗತ್ತೆ ಅಂತ ನಾವು ನಮ್ಮ ಹಾರ್ಟ್ ಟೀಮ್ ಎಲ್ಲ ಡಿಸೈಡ್ ಮಾಡುತ್ತೆ. ಮಾಡಾದಮೇಲೆ ನಾವು ಇದಕ್ಕೆ ಈ ಪೇಷಂಟ್ನಲ್ಲಿ ಒಂದು ಸ್ಪೆಷಲ್ ಪ್ರೊಸೀಜರ್ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಸ್ಪೆಷಲ್ ಪ್ರೊಸೀಜರ್ ಏನಂದರೆ ಕೀ ಹೋಲ್ ಆಪ್ರೇಷನ್ ಅಂತ, M I C S, minimal invasive heart surgery, minimal invasive cardiac surgery ಅಥವಾ key hole operation. Usual operation ಅಂದರೆ ಸ್ಟರ್ನಮ್ ಬೋನ್ ಕಟ್ ಮಾಡಬೇಕು, ಓಪನ್ ಹಾರ್ಟ್ ಸರ್ಜರಿ ಅಂತ ಹೇಳ್ತೀವಿ. ಅದರದ್ದು ಇಂಡಿಕೇಷನ್ಸ್, ಕ್ಲಿಯರ್ ಕಟ್ ಇಂಡಿಕೇಷನ್ಸ್ ಇದೆ. ಅದು ಮಾಡ ಯಾವಾಗ ಮಾಡಬೇಕು ಅದು ಮಾಡ ಮಾಡಲೇಬೇಕು. ಬಟ್ ಈ ಟೈಮ್ ಈ ಪೇಷಂಟ್ಗೆ ನಾವು ಬೈಪಾಸ್ ಆಪ್ರೇಷನು ಕೀ ಹೋಲಿಂದ ವಿತೌಟ್ ಕಟ್ಟಿಂಗ್ ಎನಿ ಬೋನ್ ಈ ಥರ ಒಂದು ಆಪ್ರೇಷನ್ ಮಾಡೋಕ್ಕಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಿಬಿಟ್ಟು we went ahead with the operation. ಈ ಆಪ್ರೇಷನ್ ಸ್ಪೆಷಲ್ ಆಪ್ರೇಷನ್ನು. ಈ ಆಪ್ರೇಷನ್ ಯೂಶ್ವಲಿ ಎಲ್ಲ ಕಡೆ ಆಗಲ್ಲ. ಈ ಆಪ್ರೇಷನ್ ಬರೀ in the whole of the state Karnataka ಒಳಗಡೆ ಐದು ಕಡೆ ಆಗಬಹುದು. And majority of it is in done in corporate hospital. Cost ಜಾಸ್ತಿ, ಅದಕ್ಕೆ ತುಂಬ ಜಾಸ್ತಿ ಎಕ್ವಿಪ್ಮೆಂಟ್ ಕಾಸ್ಟ್ ಇರುತ್ತೆ, ಹಾಸ್ಪಿಟಲ್ ಕಾಸ್ಟ್ ಇರುತ್ತೆ, ಹ್ಯೂಮನ್ ರಿಸೋರ್ಸ್ ಎಕ್ಸ್ಪೆಂಡಿಚರ್ ಇರುತ್ತೆ. ಸೊ ಇದು ಆಪ್ರೇಷನು ನಾವು ತುಮಕೂರಿನಲ್ಲಿ, ಬೆಂಗಳೂರಿಂದ ಆಚೆ ಕಡೆ first time to the best of my knowledge is happening that such a major operation, such a high advanced heart surgery is happening in Siddhartha Advanced Heart Center and Cardiac Frontida in Tumkur campus. So ಇದರಲ್ಲಿ ಏನು ವಿಶೇಷ ಅಂದರೆ ಯಾವುದು ಬೋನ್ ಕಟ್ಟಾಗಲ್ಲ. ಬೋನ್ ಮಧ್ಯದಿಂದ ಹೋಗ್ಬಿಟ್ಟು ಬೀಟಿಂಗ್ ಹಾರ್ಟ್ನಲ್ಲೇ ಬೈಪಾಸ್ ಮಾಡಿರೋದು. ಒಳಗಡೆಯಿಂದ ತೊಗೊಂಬಿಟ್ಟು ನರ ತೊಗೊಂಬಿಟ್ಟು ಬೀಟಿಂಗ್ ಹಾರ್ಟ್ನಲ್ಲಿ ನಾವು ಬೈಪಾಸ್ ಮಾಡಿರೋದು. ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ lung ventilation also, only one lung ಒಂದು ಲಂಗ್ ವೆಂಟಿಲೇಟ್ ಮಾಡಿಬಿಟ್ಟು ಈ ಆಪ್ರೇಷನ್ ನಾವು ಮಾಡಿರೋದು. ಈ ಆಪ್ರೇಷನ್ ಆಗಿಬಿಟ್ಟು ಸಕ್ಸಸ್ ಆಗಿಬಿಟ್ಟು ಈ patient has immediately after the operation within half an hour patient has recovered. ಎಚ್ಚರಿಕೆ ಬಂದಿದೆ, ವೆಂಟಿಲೇಟ್ರಿಂದ ಆಚೆ ಕಡೆ ಬಂದಿದೆ. ಆ್ಯಂಡ್ ಪೇಷಂಟ್ I C ಯುಯಿಂದ ನಾವು within one day we have been able to shift and patient is ready for discharge within three to four days. Within ಮೂರು three to four days of open of an heart surgery that a patient is ready for discharge. This is one of the advanced techniques for treatment of heart problem. Bypass ಮಾಡಿ ಮಾಡಲೇಬೇಕಾಗತ್ತೆ ತುಂಬ ಟೈಮು ಮಾಡೋಕ್ಕೆ ಸ್ವಲ್ಪ ಟೈಮು ನಾವು ಸ್ಟರ್ನಮ್ ಅವಾಯ್ಡ್ ಮಾಡಿದ್ರೆ, ಕಟ್ ಅವಾಯ್ಡ್ ಮಾಡಿದ್ರೆ ತುಂಬ ಅಡ್ವಾಂಟೇಜಸ್. ಏನು ಅಡ್ವಾಂಟೇಜಸ್ ಅಂದರೆ ರಿಕವರಿ ಫಾಸ್ಟ್ ಆಗ್ಬೋದು, ಬ್ಲೀಡಿಂಗ್ ಬ್ಲಡ್ ಲಾಸ್ ಕಡಿಮೆ ಆಗುತ್ತೆ, ಒಂದು ಒಂದು ಪೇಷಂಟು ಬೇಗ ವಾಪಸ್ ಹೋಗಿ. ಇದು ಒಂದು ರೈತ ರೈತ ಬಂದುಬಿಟ್ಟು ಕೆ ರೈತಗೆ ಆಪ್ರೇಷನ್ ಆಗ್ತಿರೋದು ಫಸ್ಟು ನನ್ನ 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 ನಾಲೆಜ್ ಪ್ರಕಾರ ಔಟ್ಸೈಡ್ Major corporate hospital. This is the first time to such a subset of population. So ಈ ಪೇಷಂಟ್ ಹೋಗ್ಬಿಟ್ಟು ವಾಪಸ್ ಕೆಲಸ ಮಾಡೋಕ್ಕೆ ಏನು ತೊಂದರೆ ಬರಲ್ಲ. ಇವಾಗಲೇ ಆರಾಮಾಗಿ ನಡ್ಕೊಂಬಿಟ್ಟು ಹೋಗ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಈ ಥರ ಈ ಥರ ಆಪ್ರೇಷನ್ ಮಾಡಿದ ತನಕ ಆಪ್ರೇಷನ್ನೇ ಆಗಿದೆ ಅಂತ ಎಲ್ಲರೂ ಎಚ್ಚ ಎಚ್ಚರಿಕೆ ಪಡ್ತಿದ್ದಾರೆ. They are all surprised. ಏನು ಕಟ್ ಕಟ್ ಕಾಣಿಸ್ತಾ ಇಲ್ಲ ಅವ್ರಿಗೆ ಪೇಷಂಟ್ ಮೇಲೆ, ಬಟ್ ಬೈಪಾಸ್ ಆಗಿದೆ. So this is the speciality of this operation.